ಸರ್ವಾಧಿಕಾರಿಗಳ ಗಣತಿದಾರ ಅಧಿಕಾರಿಗಳು ಇವರೆಂಥ ಸರ್ಕಾರಿ ಅಧಿಕಾರಿಗಳು? ಪ್ರಿಯ ವೀಕ್ಷಕರೇ, ಆಟ್ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಮೂಡಿಗೆರೆ ತಾಲೂಕಿನಲ್ಲಿ ನಡೆಯುತ್ತಿರುವ ಜಾತಿ, ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಗಣತಿಯಲ್ಲಿ ಗಣತಿ ಅಧಿಕಾರಿಗಳ ನಿರ್ಲಕ್ಷ್ಯ ಹಾಗೂ ತಪ್ಪು ದಾಖಲೆಗಳ ನಮೂದು ಮಾಡಿರುವ ಆರೋಪ ಕೇಳಿಬಂದಿದೆ. ಹೆಸಗಲ್ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸುಭಾಷ್ ನಗರದ ಕನಕ ಮತ್ತು ರುಕ್ಮಿಣಿ ಎಂಬುವರ ಮನೆಗೆ ಜಾತಿ ಗಣತಿಗೆ ತೆರಳಿದ್ದ ಗಣತಿದಾರೆ ಮಾಡಿರುವ ಎಡವಟ್ಟು ಇದು. ಮನೆಯಲ್ಲಿದ್ದ ಮಹಿಳೆಯರು ತಮ್ಮ ಜಾತಿ ಮಲಯಾಳಿಯಲ್ಲಿ ಬಿಲ್ಲವ ಎಂದು ಸ್ಪಷ್ಟವಾಗಿ ತಿಳಿಸಿ ಅದರ ದೃಢೀಕರಣ ಪತ್ರ ಗಣತಿದಾರರಿಗೆ ನೀಡಿದ್ದರೂ ಅದನ್ನು ನಿರಾಕರಿಸಿ ಮಲಯಾಳಿ ನಾಯರೆಂದು ದಾಖಲಿಸಿರುವುದಾಗಿ ಆರೋಪಿಸಿದ್ದಾರೆ. ಇದರಿಂದ ಮುಂದಿನ ದಿನಗಳಲ್ಲಿ ಸರ್ಕಾರಿ ಕಚೇರಿಗಳಲ್ಲಿ ಅಥವಾ ಇನ್ಯಾವುದೇ ಕಾರ್ಯಗಳಲ್ಲಿ ನಾಯರ್ ಎಂಬ ಹೆಸರನ್ನು ನಮೂದಿಸಿದರೆ ಆ ಜಾತಿ ಕರ್ನಾಟಕದ ಯಾವುದೇ ಜಾತಿಗೆ ಸೇರುವುದಿಲ್ಲ ಎಂದು ತಿಳಿದಿದ್ದರೂ ಸಹ ಒಂದು ತಪ್ಪನ್ನು ಎಸಗಿರುವುದು ಅಕ್ಷಮ್ಯ ಅಪರಾಧವಾಗಿದೆ. ಈ ಸಂದರ್ಭದಲ್ಲಿ ಗಣತಿದಾರೆಯಾದ ಶ್ರೀಮತಿ ಚೂಡಾಮಣಿ ಬಿಳುಗುಳ ಶಾಲೆಯ ಮುಖ್ಯ ಶಿಕ್ಷಕಿಯಾಗಿದ್ದು, ಮಹಿಳೆಯರ ಮನೆಗಳಿಗೆ ಗಣತಿಗೆ ಭೇಟಿ ನೀಡಿದ ವೇಳೆ ಮಲಯಾಳಿ ಬಿಲ್ಲವ ಎಂಬ ಜಾತಿಯ ಪಟ್ಟಿಯೇ ಇಲ್ಲ ಎಂದು ಹೇಳಿ ತಪ್ಪು ಮಾಹಿತಿ ನೀಡಿರುವುದಾಗಿ ಮಾನ್ಯ ತಹಸೀಲ್ದಾರ್ ಅವರಿಗೆ ದೂರು ನೀಡಿದ್ದಾರೆ. ಆಕ್ರೋಶಗೊಂಡ ಮಹಿಳೆಯರು ತಕ್ಷಣವೇ ತಹಸೀಲ್ದಾರರಿಗೆ ಅಧಿಕೃತ ಮನವಿ ಪತ್ರ ಸಲ್ಲಿಸಿ ತಪ್ಪಿತಸ್ಥ ಗಣತಿದಾರರಾದ ಚೂಡಾಮಣಿ ಶಿಕ್ಷಕಿಯ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳುವಂತೆ ಹಾಗೂ ಗಣತಿದಾರರನ್ನು ವಜಾಗೊಳಿಸುವಂತೆ ಆಗ್ರಹಿಸಿದ್ದಾರೆ. ಮಲಯಾಳಂ ಸಮುದಾಯದ ಸದಸ್ಯರು ಈ ಘಟನೆಯನ್ನು ಖಂಡನೆ ವ್ಯಕ್ತಪಡಿಸಿದ್ದು, ಗಣತಿ ಪ್ರಕ್ರಿಯೆ ಪಾರದರ್ಶಕವಾಗಿರಬೇಕು ಹಾಗೂ ಜನರ ಮೂಲ ಮಾಹಿತಿಯನ್ನು ಪಡೆದು ಗೌರವಿಸಬೇಕೆಂದು ಈ ಮೂಲಕ ಆಗ್ರಹಿಸಿದ್ದಾರೆ. ಮಲೆನಾಡಿನ ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸುತ್ತೀರಿ ಆಟ್ NEWS Kannada. ಇದು ಗಟ್ಟಿತನದ ದಿಟ್ಟ ಸುದ್ದಿ.